ನಾರಂಜಾ ಸಕ್ಕರೆ ಕಾರ್ಖಾನೆಗೆ ಜೆಡಿಎಸ್ನ ಮುಖಂಡ ಸೂರ್ಯಕಾಂತ ನಾಗಮಾರಪಳ್ಳಿ ಮೊದಲ ಬಾರಿ ಆಡಳಿತ ಮಂಡಳಿ ಸದಸ್ಯರಾಗಿ ಪ್ರವೇಶಿಸಿದ್ದಾರೆ. ನೂತನ ಅಧ್ಯಕ್ಷ, ಉಪಾಧ್ಯಕ್ಷರ ಆಯ್ಕೆ ವಾರದೊಳಗೆ ಆಗಲಿದ್ದು, ಸೂರ್ಯಕಾಂತ್ ಸಾರಥ್ಯ ವಹಿಸಿಕೊಳ್ಳುವುದು ಖಚಿತವಾಗಿದೆ. ನಾಗಮಾರಪಳ್ಳಿ ಸಹಕಾರ ಆಸ್ಪತ್ರೆಯ ಅಧ್ಯಕ್ಷರಾಗಿ 8 ವರ್ಷ ಯಶಸ್ವಿಯಾಗಿ ಕೆಲಸ ಮಾಡಿ ಗಡಿ ಜಿಲ್ಲೆಯ ಜನರಿಗೆ ಉತ್ತಮ ಆರೋಗ್ಯ ಭಾಗ್ಯ ಕಲ್ಪಿಸಲು ಶ್ರಮಿಸಿದ ಸೂರ್ಯಕಾಂತ್ ನಾಗಮಾರಪಳ್ಳಿ ಅವರಿಗೆ ಈಗ ಕಾರ್ಖಾನೆ ಹೊಣೆ ಹೇರಲಾಗ್ತಾ ಇದೆ. ಕಾರ್ಖಾನೆಯ ಆರ್ಥಿಕ ಸ್ಥಿತಿ ಸರಿಯಿಲ್ಲ. ಸುಮಾರು 8,000 ಕೋಟಿ ರೂಪಾಯಿ ಸಾಲದ ಹೊರೆ ಇದೆ. ಇಂತಹದರಲ್ಲಿ ಸೂರ್ಯಕಾಂತ್ ಅವರು ಹೇಗೆ ಕಾರ್ಖಾನೆ ಮುನ್ನಡೆಸುತ್ತಾರೆ ಎಂಬುದು ಜಿಲ್ಲೆಯ ಸಹಕಾರ ಕ್ಷೇತ್ರದಲ್ಲಿ ಸದ್ಯ ಕುತೂಹಲಕ್ಕೆ ಚರ್ಚೆಯಾಗಿದೆ. ಸಹಕಾರ ಕ್ಷೇತ್ರದ ಬ್ಯಾಂಕು, ಕಾರ್ಖಾನೆ, ಆಸ್ಪತ್ರೆ ಮೂಲಕ ದಿವಂಗತ ಡಾಕ್ಟರ್ ಗುರುಪಾದಪ್ಪ ನಾಗಮಾರಪಳ್ಳಿಯವರು ಜಿಲ್ಲೆಗೆ ನೀಡಿದ ಕೊಡುಗೆ ಅಪಾರ, ಅವಿಸ್ಮರಣೀಯ. ನಾರಂಜ ಸಕ್ಕರೆ ಕಾರ್ಖಾನೆ ಜಿಲ್ಲೆಯ ಕಬ್ಬು ಬೆಳೆಗಾರರ ಆಶಾಕಿರಣವಾಗಿದೆ ಎಂದು ಸೂರ್ಯಕಾಂತ ನಾಗಮಾರಪಳ್ಳಿ ಅವರು ಮಾತನಾಡಿ ತಿಳಿಸಿದರು. ತಂದೆಯವರ ಆಶಯದಂತೆ ನಮ್ಮ ಪೆನಲ್ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದು, ಅಭೂತಪೂರ್ವ ಬೆಂಬಲ ನೀಡಿದ ಎಲ್ಲಾ ಸದಸ್ಯ ರೈತರಿಗೆ ಹಾಗೂ ಮತದಾನ ಪ್ರಕ್ರಿಯೆ ಸುಸೂತ್ರ ನಡೆಸಿಕೊಟ್ಟ ಅಧಿಕಾರಿಗಳಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು.
ಈ ಗೆಲುವು ರೈತರ ಗೆಲುವು, ರೈತರ ಹಿತ ಮತ್ತು ಸುಖದ ಗೆಲುವು. ನಾವು ಪ್ರಚಾರದ ಕೂಡ ಹೇಳಿದ್ವಿ, ಈ ಗೆಲುವು ಗುರುಪಾದಪ್ಪ ನಾಗಮಾರಪಳ್ಳಿಯವ್ರ ಪ್ಯಾನಲ್ ಗೆಲುವು, ರೈತರ ಕುಲದ ಗೆಲುವು, ರೈತರಿಗೆ ಅನುಕೂಲ ಆಗ್ತಕ್ಕಂಥದ್ದು ಕೆಲಸ. ಬರ್ತಕ್ಕಂಥ ದಿವಸದಲ್ಲಿ ಒಳ್ಳೆ ರೀತಿಯಲ್ಲಿ ರೈತರಿಗೆ ಹಿತ ಆಗ್ತಕ್ಕಂಥ, ಜಿಲ್ಲೆ ಜನಕ್ಕೆ ಹಿತ ಆಗ್ತಕ್ಕಂಥ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಸರ್, ಏನೋ ನಾಗಮಾರಪಳ್ಳಿ ಕುಟುಂಬದ ಕೈಯಲ್ಲಿದ್ದಂಥ ಕಾರ್ಖಾನೆಯನ್ನು ಕಸ್ಕೋಬೇಕಂತ ತುಂಬ ಜನ ಓಡಾಡಿದ್ರು. ಆದರೆ ಜನ ಮತ್ತೆ ನಿಮ್ಮ ಮೇಲೆ ಆಶೀರ್ವಾದ.
ತಮಗೆಲ್ಲರಿಗೂ ಗೊತ್ತಿದೆ, 20 ವರ್ಷದಿಂದ ಕೂಡು ಬಿದ್ದಿರಕ್ಕಂಥ ಶುಗರ್ ಫ್ಯಾಕ್ಟ್ರಿನ ತಂದೆ ಗುರುಪಾದಪ್ಪ ನಾಗಮಾರಪಳ್ಳಿಯವರು, ಉಮಾಕಾಂತ್ ನಾಗಮಾರಪಳ್ಳಿಯವರು ಕೂಡಿ 23 ವರ್ಷ ಸತತವಾಗಿ ಸಕ್ಕರೆ ಸಹಕಾರ ಕಾರ್ಖಾನೆಯನ್ನು ಒಳ್ಳೆ ರೀತಿ, ಉತ್ತಮ ರೀತಿಯಲ್ಲಿ ನಡ್ಸ್ಕೊಂಡು ಬಂದಿದ್ದಾರೆ. ಸಾವಿರಾರು ಲಕ್ಷಾಂತರ ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಉತ್ತಮ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತೀವಿ ಮುಂದೆ.
ಸರ್, ಮುಂದೆ ಯಾವ ರೀತಿಯಾಗಿ ರೈತರಿಗೆ ಸಾಕಷ್ಟು ತೊಂದರೆಗಳು, ಸಮಸ್ಯೆಗಳು ಇದಾವೆ ಸರ್. ಇವತ್ತು ಯಾವ ರೀತಿಯಾಗಿ ತಮ್ಮ ನೇತೃತ್ವದೊಳಗ ನಡ್ಸ್ಕೊಂಡು ರೈತರಿಗೆ ಯಾವ ರೀತಿ ನೆರವು ಸಿಗತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಹೋಗ್ತೀರಿ ಸರ್?
ಈಗ ಉಮಾಕಾಂತ್ ನಾಗಮಾರಪಳ್ಳಿಯವ್ರ ಮಾರ್ಗದರ್ಶನದಿಂದ, ಎಲ್ಲರ ಮಾರ್ಗದರ್ಶನದಿಂದ, ರೈತ ಸಂಘದವ್ರ ಮಾರ್ಗದರ್ಶನದಿಂದ ತಮ್ಮೆಲ್ಲರಿಗೂ ಗೊತ್ತಿದೆ, ಆಗಲೇ ಅತಿವೃಷ್ಟಿ ಆಗಿದೆ. ಮೊನ್ನೆ ಕೂಡ ನಾವು ಕೂಡ ಅತಿವೃಷ್ಟಿ ಆದಾಗ ಸಹಕಾರ ಸಕ್ಕರೆ ಕಾರ್ಖಾನೆ ನಡಿಬೇಕು, ಕಬ್ಬು ಒಂದು ಮಾತ್ರ ಉಳಿದಿದೆ, ರೈತರಿಗೆ ಇದು ಬೆನ್ನೆಲುಬಾಗಿದೆ, ಕಮರ್ಷಿಯಲ್ ಕ್ರಾಪ್ ಆಗಿದೆ, ಅನುಕೂಲ ಮಾಡಿಕೊಡ್ಬೇಕು. ಬರ್ತಕ್ಕಂಥ ದಿವಸದಲ್ಲಿ ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ ಅವ್ರಿಗೆ ಅನುಕೂಲ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಕಾರ್ಖಾನೆ ತಾವೇನೆ, ಅಧ್ಯಕ್ಷರು ತಾವೇನೆ ಸರ್?
ಅಧ್ಯಕ್ಷರು ಯಾರು?
ಇನ್ನು ಸಮಯ ಇದೆ, ಕಮಿಟಿ ಡಿಸೈಡ್ ಮಾಡ್ತಾರೆ.
ತಮ್ಮ
ಅದು ಕಮಿಟಿ ಡಿಸೈಡ್ ಮಾಡ್ತಾರೆ.
ಏನು ಹೇಳ್ತೀರಿ ಸರ್? ಚುನಾವಣೆ ನಿರೀಕ್ಷೆ ಮಾಡಿರಲಿಲ್ಲ, ಆದರೂ ಚುನಾವಣೆ ಆಯಿತು. ಎಲ್ಲೋ ಒಂದು ಕಡೆ ಮಾತುಕತೆ ಸಂಧಾನ ಆಗ್ಲಾರ್ದಕ್ಕೂ ಚುನಾವಣೆ ಆಯಿತು ಅಥವಾ ಹೇಗೆ ಅಂತ?
ಇಲ್ಲ, ರೈತರ ಹಿತಕ್ಕಾಗಿದೆ. ಇದು ಏನೇ ನಿರ್ಧಾರ ಇದೆ ರೈತರ ಹಿತಕ್ಕಾಗಿ ತೊಗೊಂಡಿದ್ದಾರೆ. ರೈತರಿಗೆ ಇನ್ಮೇಲೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಒಳ್ಳೇದಾಗ್ತದೆ. ರೈತರ ತೀರ್ಪು ಕೂಡ ಕೊಟ್ಟಿದ್ದಾರೆ.